ಹಾಲು ಮತ್ತು ಗೋಧಿ ಹಿಟ್ಟು ಯಾರ ಮನೇಲಿ ಇರುವುದಿಲ್ಲ ಹೇಳಿ ಅಂತೆ? ಪ್ರತಿಯೊಬ್ಬರ ಮನೆಯಲ್ಲಿ ಈ ಎರಡು ಐಟಮ್ಸ್ ಅಂತೂ ಇದ್ದೇ ಇರ್ತದೆ. ಸೊ ಇವತ್ತು ಈ ಎರಡು ಐಟಮ್ ಯೂಸ್ ಮಾಡಿ ನಾನು ಒಂದು ಸ್ಪೆಷಲ್ ಡಿಶ್ ನಿಮಗೆ ಮಾಡಿ ತೋರಿಸ್ತೇನೆ. ನೀವು ಕೂಡ ಮನೇಲಿ ಖಂಡಿತ ಟ್ರೈ ಮಾಡಿ. ಮನೇಲಿ ಮಾಡಿದರೆ ಉಂಟಲ್ಲ, ಎಲ್ಲರೂ ಕೂಡ ಇಷ್ಟಪಟ್ಕೊಂಡಿದ್ದನ್ನು ತಿಂತಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಸೊ ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡುವ. ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. Hello, hi and welcome back to my channel. ನಮಗೆಂತ ಗೊತ್ತುಂಟ, ಈ ಮನೇಲೆಲ್ಲ ಉಂಟಲ್ಲ ವೇಸ್ಟಾಗಿ ಬೀಳುವಂಥ ಎಲೆ ಇದು ಬಾಳೆಲೆ. ಅಲ್ಲಿ ಇದನ್ನು ಯಾರು ಸಹ ಮೂಸಿ ಕೂಡ ನೋಡುವುದಿಲ್ಲ. ಇಲ್ಲಿ ನೋಡಿ ಅಂತೆ, ಬ್ಯಾಂಗ್ಳೂರಲ್ಲಿ ಒಂದು ಪೀಸಿಗೆ ಟೆನ್ ರುಪೀಸ್ ಅಂತ ಹೇಳ್ತಾರೆ. ಸೊ ಫೈವ್ ಪೀಸಸ್ ತಗೊಂಡು ಬಂದಿದ್ದೆ ನಾನು ಫಿಫ್ಟಿ ರುಪೀಸ್ ಕೊಟ್ಟು. ಓಕೆ, ಸೊ ಬೇಕಂತಂದರೆ ತರಲೇಬೇಕಲ್ವ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಇದನ್ನೆಲ್ಲ ಚಂದ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ವಾಶ್ ಮಾಡಿ ಆದಮೇಲೆ ಗ್ಯಾಸ್ ಮೇಲೆ ಇಟ್ಟು ಎಲ್ಲ ಎಲೆಯನ್ನು ಬಾಡಿಸ್ಕೊಂಡಿದ್ದೇನೆ. ಸೊ ಎಲ್ಲ ಈ ಬಾಳೆ ಎಲೆ ಉಂಟು ನೋಡಿ, ಅದನ್ನು ಈ ಥರ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದರಲ್ಲಿ ಒಂದು ಸಿಕ್ಸ್ ಟು ಸೆವೆನ್ ಪೀಸಸ್ ಇದೆ. ಸೊ ಈ ಎಲೆ ಮೇಲೆ ಶೇಡ್ಸ್ ಕಾಣ್ತಾ ಉಂಟು ನೋಡಿ ನಿಮಗೆ. ಇದನ್ನು ನಾನು ಬಾಡ್ಸಿಟ್ಕೊಂಡದ್ದು, ಯಾಕಂದರೆ ಇದು ನಮಗೆ ಫೋಲ್ಡ್ ಮಾಡಲಿಕ್ಕೆ ಇರ್ತದೆ. ಸೊ ಫೋಲ್ಡ್ ಮಾಡಲಿಕ್ಕೆ ಸ್ವಲ್ಪ ಈಸಿಯಾಗಿ ಕನ್ವೀನಿಯೆಂಟ್ ಇರಲಿ ಅಂತ ನಾನು ಇದನ್ನು ಹೀಗೆ ಬಾಡಿಸ್ಕೊಂಡದ್ದು, ಇಲ್ಲಾಂದರೆ ಅದು ಬ್ರೇಕ್ ಆಗುವ ಚಾನ್ಸಸ್ ಇರ್ತದೆ. ನಾನುಂಟಲ್ಲ ನಿಮಗೆ ಇಲ್ಲಿ ಒಂದು ಎಲೆಯನ್ನು ಹೇಗೆ ಫೋಲ್ಡ್ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಸೊ ಮತ್ತೆ ಎಲ್ಲ ಎಲೆಯನ್ನು ಅದೇ ಶೇಪಿಗೆ ತಗೊಂಡು ಬಂದರೆ ಆಯಿತು. ಸೊ ಫಸ್ಟಿಗೆ ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇದು ಸ್ಟ್ರೈಟ್ ಇದೆ ಅಲ್ಲ, ಅಂದರೆ ನಾವೀಗ ಫೋಲ್ಡ್ ಮಾಡ್ಕೊಳ್ಳುವಾಗ ಈಸಿ ಆಗಲಿ ಅಂತ, ಇಲ್ಲಾಂದರೆ ಸ್ಟ್ರೈಟ್ ಇದ್ದರೆ ಅದು ಬ್ರೇಕ್ ಆಗುವ ಚಾನ್ಸಸ್ ಇರ್ತದೆ, ಅಷ್ಟು ಕರೆಕ್ಟಾಗಿ ಫೋಲ್ಡಿಂಗ್ ಆಗೋದಿಲ್ಲ. ಸೊ ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡಿ ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಇದು ಫಸ್ಟ್ ಸ್ಟೆಪ್. ಅದಾದಮೇಲೆ ಈ ಥರ ಈ ಕಾರ್ನರಿಂದ ನೀವು ರೌಂಡ್ ಶೇಪ್ ತೆಗಿತಾ ಹೋಗ್ಬೇಕು. ಯಾವ ಥರ ಅಂದರೆ ಈ ಕೋನ್ ಬರ್ತದೆ ನೋಡಿ, ಐಸ್ ಕ್ರೀಮ್ ಕೋನ್ ಇರ್ತದೆ ನೋಡಿ, ಆ ಶೇಪಲ್ಲಿ ಇದನ್ನು ಈ ಥರ ಫೋಲ್ಡ್ ಮಾಡ್ತಾ ಹೋಗಬೇಕು. ಸೊ ನೀವು ಯಾವ ಥರ ಫೋ ಅಂದರೆ ಫೋಲ್ಡ್ ಮಾಡಿ ಆದಮೇಲೆ ಎಂಡಲ್ಲಿ ನೋಡಿ ಆ ಕೋನಿದು ಶೇಪ್ ಮತ್ತು ಆ ಬಾಳೆಲಿದು ಎಡ್ಜ್ ಇದೆ ನೋಡಿ, ಅದು ಒಂದೇ ಸ್ಟ್ರೈಟ್ ಲೈನಿಗೆ ಬರಬೇಕು. ನೀವಿಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಈ ಥರ ಒಂದೇ ಸ್ಟ್ರೈಟ್ ಲೈನಿಗೆ ಅದನ್ನು ಬರುವ ಹಾಗೆ ಅದನ್ನು ಫೋಲ್ಡ್ ಮಾಡ್ಕೊಳ್ಬೇಕಾಗ್ತದೆ. ಸೊ ಇಷ್ಟ ಆದಮೇಲೆ ನೆಕ್ಸ್ಟು ಪಾರ್ಟ್ ಅದರದ್ದು ಉಳಿತದಲ್ಲ, ಅದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳೋದು. ತುಂಬ ಈಸಿ ಇದೆ ಇದು, ಅಷ್ಟು ಕಷ್ಟ ಅಂತ ಏನು ಇಲ್ಲ. ನೀವೊಂದು ಎರಡು ಸಲ ಇದನ್ನು ನೋಡಿಕೊಂಡ್ರೆ ನಿಮಗೆ ಗೊತ್ತಾಗ್ತದೆ ಯಾವ ಥರ ಫೋಲ್ಡ್ ಮಾಡೋದು ಅಂತ. ಸೊ ಹೀಗೆ ಇದನ್ನು ಫೋಲ್ಡ್ ಮಾಡಿ ನೆಕ್ಸ್ಟ್ ಉಳಿದ ಪಾರ್ಟನ್ನು ಇದಕ್ಕೆ ಜಾಯಿನ್ ಮಾಡುವಂಥದ್ದು. ಸೊ ನೀವು ಜಾಯಿನ್ ಮಾಡಬೇಕಾದ್ರೆ ಸೇಫರ್ ಸೈಡಿಗೆ ಕೆಳಗೆ ಈ ಕಡ್ಡಿಯನ್ನು ಸಹ ಕುತ್ಕೊಳ್ಬೋದು, ಇಲ್ಲಾಂದರೆ ಪಿನ್ ಕೂಡ ಮಾಡ್ಕೊಳ್ಬೋದು ನೀವು, ನಿಮಗೆ ಹೇಗೆ ಕನ್ವೀನಿಯೆಂಟ್ ಆಗ್ತದೆ ಆ ಥರ. ಸೊ ಹಿಡ್ಸುಡಿ ಕಡ್ಡಿ ಎಲ್ಲ ಇದ್ದರೆ, ಈಗ ನಾವು ಕೊಟ್ಟೆ ಕಡುಬು ಎಲ್ಲ ಮಾಡ್ತೇವಲ್ಲ ಆ ಥರ, ಅದಕ್ಕೆ ಯೂಸ್ ಮಾಡುವಂಥ ಕಡ್ಡಿ ಇದ್ದರೆ ನೀವು ಈ ಎಡ್ಜಲ್ಲಿ ಅದರ ಸಾರಿ ಆ ಬಾಟಮ್ ಇದೆ ಅಲ್ವಾ ನೋಡಿ, ಅಲ್ಲಿ ಕುತ್ಕೊಳ್ಬೋದು. ನೆಕ್ಸ್ಟ್ ಈ ಮೇಲೆ ಉಳಿದ ಪಾರ್ಟ್ ಇದೆ ನೋಡಿ, ಎಕ್ಸ್ಟ್ರಾ ಪಾರ್ಟ್, ಅದನ್ನು ಈ ಥರ ಫೋಲ್ಡ್ ಮಾಡಿ ಇದರ ಒಳಗೆ ಹಾಕುವಂಥದ್ದು. ಸೊ ಆಗ ನಿಮಗೆ ಈಸಿಯಾದ ಒಂದು ಕೋನ್ ರೆಡಿ ಆಗ್ತದೆ. ಇದಂದರೆ ಈಗ ನಾವು ಕೋನೆಲ್ಲ ಹೊರಗಡೆನೇ ತರ್ಬೋದು, ಬಟ್ ಇದು ಹೋಮ್ ಮೇಡ್ ಅಂತ ನಾನು ಇದು ಈಸ್ ಈಸಿಯಾಗಿರಲಿ ಅಂತ ನಾನು ಇದನ್ನು ಮಾಡ್ಕೊಂಡಿದ್ದೇನೆ. ಸೊ ಎಲ್ಲ ನಾನು ಎಲೆಯನ್ನು ಈ ಥರ ಕೋನ್ ಶೇಪಲ್ಲಿ ಮಾಡ್ಕೊಂಡು ಇಟ್ಟಿದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇದು. ಮತ್ತು ಈಸಿಯಾಗಿ ಕೂಡ ನೀವು ಮಾಡ್ಕೊಳ್ಬೋದು, ಅಷ್ಟೇನು ಖರ್ಚು ಕೂಡ ಇಲ್ಲ ಇದು.
ಓಕೆ, ಸೊ ಇದಿಷ್ಟು ರೆಡಿ ಆಗಿದೆ ಅಲ್ವಾ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೇನೆ ನಾನು. ಇಲ್ಲಿ ಒಂದು ಕಪ್ಪಲ್ಲಿ ನಾನೊಂದು ಎರಡು ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೇನೆ. ಬೇರೆ ಯಾವ ಹಿಟ್ಟು ಕೂಡ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ರೈಸ್ ಫ್ಲೋರ್ ಅಥವಾ ಮೈದಾ ಯಾವುದು ಸಹ ಬೇಡ, ಗೋಧಿ ಹಿಟ್ಟು ಮಾತ್ರ ಇದಕ್ಕೆ ನೀವು ಯೂಸ್ ಮಾಡಬೇಕು. ಈ ಗೋಧಿ ಹಿಟ್ಟಿಗೆ ಸ್ವಲ್ಪ ಹಾಲನ್ನು ಹಾಕೊಳ್ತಾ ಮಿಕ್ಸ್ ಮಾಡ್ತಾ ಹೋಗ್ತಾ ಇದ್ದೇನೆ ನಾನು. ಇದಂದರೆ ನೀರಾಗಬೇಕು, ತುಂಬ ಗಟ್ಟಿ ಇರಬಾರ್ದು. ಸೊ ಎಷ್ಟು ಬೇಕು ಅಷ್ಟೇ ಇದೆ ಹಾಲನ್ನು ಹಾಕ್ತಾ ಮಿಕ್ಸ್ ಮಾಡ್ತಾ ಹೋಗಿ. ಜಾಸ್ತಿ ನೀರು ಹಾಕಲಿಕ್ಕೆ ಸಹ ಹೋಗಬೇಡಿ. ಒಂದು ಹದ ನೋಡಿ ಇಷ್ಟು ದಪ್ಪ ಬರಬೇಕು, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗ್ತದೆ. ಸೊ ನೀರು ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಹಾಲಲ್ಲೇ ನೀವು ಇದನ್ನು ಚಂದ ಮಿಕ್ಸ್ ಮಾಡಿಕೊಂಡು ಒಂದು ಸೈಡಿಗೆ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನ್ ತಗೊಂಡಿದ್ದೇನೆ. ಈ ಪ್ಯಾನಿಗೆ ಎರಡು ಕಪ್ಪಷ್ಟು ದಪ್ಪ ಹಾಲು ಹಾಕೊಳ್ತಾ ಇದ್ದೇನೆ. ನೀರು ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ, ಬರೀ ದಪ್ಪ ಹಾಲನ್ನೇ ಹಾಕೊಳ್ಳಿ. ಸೊ ಈ ಹಾಲನ್ನು ಹಾಕಿ ಇದನ್ನು ಚಂದ ಕೈಯಾಡಿಸ್ತಾ ಮಿಕ್ಸ್ ಮಾಡ್ತಾ ಇರಿ. ಇದು ಒಂದು ಕುದಿ ಬರಬೇಕು, ಆಯಿತಾ. ಸೊ ಇದನ್ನು ಕುದಿ ಬರಲಿಕ್ಕೆ ಬಿಡ್ತಾ ಇದ್ದೇನೆ. ಸೊ ಇದು ಕುದಿ ಬಂದಾದಮೇಲೆ ನೋಡಿ ಇದು ಇಷ್ಟು ಆಗಿದೆ. ಇದನ್ನು ಮತ್ತೆ ಚಂದ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಹೋಗಿ. ಒಂದು ಕುದಿ ಬಂದ ಮೇಲೆ ನೀವು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಈ ಥರ ಕೈ ಆಡಿಸ್ತಾ ಹೋಗಿ, ಆಗ ನಿಮಗೆ ಹಾಲು ದಪ್ಪ ಆಗ್ತಾ ಹೋಗ್ತದೆ. ನೀವು ಎಷ್ಟು ಇದನ್ನು ಲೋ ಫ್ಲೇಮಲ್ಲಿ ಇಟ್ಟು ಹೀಗೆ ಕೈ ಆಡಿಸ್ತಾ ಇರ್ತೀರಿ ನೋಡಿ, ಅಷ್ಟು ಹಾಲು ದಪ್ಪ ಆಗ್ತಾ ಹೋಗ್ತದೆ, ಥಿಕ್ನೆಸ್ ಜಾಸ್ತಿ ಆಗ್ತದೆ ಹಾಲಿದು. ಸೊ ಇಷ್ಟಾದಮೇಲೆ ಹಾಲು ಒಂದು ಹದಕ್ಕೆ ಬಂದ ಮೇಲೆ ನಾನು ಆಗಲೇ ಒಂದು ಕಪ್ಪಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೆ ನೋಡಿ, ಆ ಗೋಧಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಜಾಸ್ತಿ ಹಾಕಲಿಲ್ಲ ನಾನು, ಅಂದರೆ ತುಂಬ ಹಾಕಿದರೆ ತುಂಬ ದಪ್ಪ ಆಗು ಆಗುವ ಚಾನ್ಸಸ್ ಇರ್ತದೆ. ಸೊ ಎಷ್ಟು ಬೇಕೋ ಅಷ್ಟೇ ಹಾಕೊಳ್ತಾ ಇದ್ದೇನೆ ನಾನು. ಅಂದರೆ ಈ ಎರಡು ಕಪ್ ಹಾಲು ತಗೊಂಡ್ರೆ ಎರಡು ಸ್ಪೂನಷ್ಟು ಗೋಧಿ ಹಿಟ್ಟಿದ್ದು ಮಿಕ್ಸ್ಚರ್ ಸಾಕಾಗ್ತದೆ. ಸೊ ಈ ಗೋಧಿ ಹಿಟ್ಟಿದ್ದು ಮಿಕ್ಸ್ಚರ್ ಹಾಕಿ ಮತ್ತೆ ಚಂದ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ, ಆಯಿತಾ. ಸೊ ಇಷ್ಟ ಆದ ಮೇಲೆ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಶುಗರ್ ಆ್ಯಡ್ ಮಾಡ್ತಾ ಇದ್ದೇನೆ. ಸಕ್ಕರೆ ಜಾಸ್ತಿ ಬೇಕು ಅಂತ ಇರುವವರು ಜಾಸ್ತಿ ಹಾಕ್ಕೊಳ್ಬೋದು. ಸೊ ಸಕ್ಕರೆ ಹಾಕ್ಕೊಳ್ಳೇಬೇಕು ನೀವು, ಸಕ್ಕರೆ ಹಾಕದೆ ಮಾಡಲಿಕ್ಕೆ ಹೋಗಬೇಡಿ, ಟೇಸ್ಟ್ ಇರುವುದಿಲ್ಲ. ಸೊ ಇದಾದಮೇಲೆ ಫ್ಲೇವರಿಗೋಸ್ಕರ ಏಲಕ್ಕಿ ಹಾಕ್ಕೊಳ್ತಾ ಇದ್ದೇನೆ, ಮತ್ತು ಕಲರಿಗೋಸ್ಕರ ಅಂತ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಿರೋದು ನಿಮಗೆ, ಜಾಸ್ತಿ ಬೇಡ. ಸೊ ಇದಿಷ್ಟನ್ನು ಹಾಕಿ ಚಂದ ಮಿಕ್ಸ್ ಮಾಡ್ತಾ ಹೋಗಿ. ಗ್ಯಾಸ್ ಮಾತ್ರ ನೀವು ಲೋ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ನೋಡಿ ಈ ಥರ ಚಂದ ಇಷ್ಟು ದಪ್ಪ ಬರಬೇಕು. ಈ ಕನ್ಸಿಸ್ಟೆನ್ಸಿ ನೀವು ನೋಡ್ತಾ ಇದ್ದೀರಲ್ಲ, ಈ ಥಿಕ್ನೆಸ್ ಬರಬೇಕು ನಿಮಗೆ. ಇಷ್ಟಾದರೆ ಸಾಕು. ಇದನ್ನು ಇನ್ನು ಗ್ಯಾಸಿಂದ ಕೆಳಗಿಳಿಸಿ ಒಂದು ಅರ್ಧ ಗಂಟೆ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕಾಯ್ತಾ, ಕೂಲ್ ಆಗಬೇಕಿದು. ಕೂಲಾದಾಗ ನಿಮಗೆ ಇದು ನೋಡಿ ಇಷ್ಟು ದಪ್ಪ ಬರ್ತದೆ. ಸ್ಟಾರ್ಟಿಂಗ್ಗೆ ನೀವು ಜಾಸ್ತಿ ಗೋಧಿ ಹಿಟ್ಟು ಹಾಕಿದ್ರೆ ಇನ್ನೂ ದಪ್ಪ ಆಗುವ ಚಾನ್ಸಸ್ ಇರ್ತದೆ, ಮತ್ತು ಇದು ಸ್ವಲ್ಪ ಗಂಟು ಗಂಟು ಆಗಿರ್ತದಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಒಂದು ಜ್ಯೂಸರಿಗೆ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಬ್ಲೆಂಡ್ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ತೆಳ್ಳಗಾಗಿ ನೀರಿನ ಹದಕ್ಕೆ ಬರ್ತದೆ. ಸೊ ಆಗ ನಮಗೆ ಈಸಿ ಆಗ್ತದೆ ನೆಕ್ಸ್ಟ್ ಮಾಡಲಿಕ್ಕೆ. ಸೊ ಇದನ್ನು ಈಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ಚಂದ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಇದು ಎಂತ ಗೊತ್ತುಂಟ, ನಿಮಗೆ ಕಲರ್ ಬೇಕು ಅಂತಿದ್ರೆ ನಾನಿಲ್ಲಿ ಅರಿಶಿನ ಹುಡಿ ಹಾಕ್ಕೊಂಡಿದ್ದೇನಲ್ಲ, ನೀವು ಕೇಸರಿ ಸಹ ಹಾಕ್ಕೊಳ್ಬೋದು, ಇಲ್ಲಾಂದರೆ ಈ ಫುಡ್ ಕಲರೆಲ್ಲ ಬರ್ತದಲ್ಲ ಅದನ್ನು ಸಹ ಹಾಕ್ಕೊಳ್ಬೋದು. ಮತ್ತೆ ಉಂಟಲ್ಲ, ಯಾರಿಗೆಲ್ಲ ಏಲಕ್ಕಿ ಫ್ಲೇವರ್ ಇಷ್ಟ ಆಗೋದಿಲ್ಲ ನೋಡಿ, ಅವರು ಮನೆಯಲ್ಲಿ ವೆನಿಲಾ ಎಸೆನ್ಸ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಒಳ್ಳೆಯದಾಗ್ತದೆ. ಸೊ ಇದೀಗ ಚಂದ ಬ್ಲೆಂಡ್ ಬ್ಲೆಂಡ್ ಆಗಿದೆ ನೋಡಿ ಅಂತೆ, ಎಷ್ಟು ದಪ್ಪ ಇತ್ತಲ್ಲ ಆ ಥಿಕ್ನೆಸ್ ಎಲ್ಲ ಹೋಗಿ ಈಗ ನೀರಿನ ಹದಕ್ಕೆ ಬಂದಿದೆ.
ಸೊ ಇದನ್ನೀಗ ನೆಕ್ಸ್ಟ್ ಎಂತ ಮಾಡೋದು ಅಂತ ತೋರಿಸ್ತೇನೆ ನಾನು. ಈಗ ನಾನೆಲ್ಲ ಕೋನ್ ಮಾಡಿಟ್ಕೊಂಡಿದ್ದೆ ನೋಡಿ ಬಾಳೆ ಎಲೆಯಲ್ಲಿ. ಸೊ ಅದನ್ನು ಒಂದೊಂದೇ ಕೋನ್ ತಗೊಳ್ಳಿ. ಈ ಜ್ಯೂಸರಲ್ಲಿರುವ ಈ ಮಿಕ್ಸ್ಚರ್ ಉಂಟು ನೋಡಿ, ಅದನ್ನು ಈ ಹಾಲು ಮತ್ತು ಗೋಧಿ ಹಿಟ್ಟು ಮಿಕ್ಸ್ಚರನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೇನೆ. ಕಪ್ಪಿಗೆಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಈ ಥರ ಶಾರ್ಪ್ ಎಡ್ಜ್ ಇರುವಂಥ ಗ್ಲಾಸಿಗೆ ಹಾಕ್ಕೊಳ್ಳಿ. ಅದನ್ನು ಈ ಬಾಳೆ ಎಲೆ ಕೋನಿಗೆ ಫಿಲ್ ಮಾಡೋದು ನೋಡಿ, ಎಷ್ಟು ಈಸಿ ಉಂಟಲ್ಲ. ಖಾಲಿ ಒಂದು ಸಿಂಪಲ್ ಇಂಗ್ರೀಡಿಯೆಂಟಲ್ಲಿ ನಿಮಗೆ ಒಳ್ಳೆ ಒಂದು ಗೋಧಿ ಹಿಟ್ಟಿನ ಕುಲ್ಫಿ ರೆಡಿ ಆಗ್ತದೆ. ಸೊ ನಾನಿವತ್ತು ಕುಲ್ಫಿ ಮಾಡಲಿಕ್ಕೆ ಹೊರಡ್ತಾ ಇದ್ದೇನೆ. ಸೊ ಮನೆಯಲ್ಲೇ ಈಸಿ ಸಿಂಪಲ್ ವೇಯಲ್ಲಿ ಅವೈಲೇಬಲ್ ಇರುವ ಐಟಮ್ಸಿಂದ ಕುಲ್ಫಿ ಮಾಡ್ಕೊಳ್ಳುವ ಅಂತ ನಾನೊಂದು ಅಂದ್ಕೊಂಡಿದ್ದೆ. ಸೊ ಇದು ಈಸಿಯಾಗಿ ಬಂತು, ಮನೇಲಿ ಕೂಡ ಎಲ್ಲರಿಗೆ ತುಂಬ ಇಷ್ಟ ಆಯ್ತಿದ್ದು. ಸೊ ಸಮ್ಮರ್ ಸೀಸನಲ್ಲಿ ಈ ಥರ ಕುಲ್ಫಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂತಾ ಇದ್ದರೆ ಬೇಕಾದಾಗ ಒಳ್ಳೇದಕ್ಕೆ ಒಳ್ಳೇದಾಗ್ತದೆ ಇದು, ಟೇಸ್ಟಿ ಕೂಡ ಇರ್ತದೆ ಮಾತ್ರ. ಅಂದರೆ ಇದು ದಪ್ಪ ಹಾಲಲ್ಲಿ ಮಾಡಿದಲ್ಲ, ಸೊ ಒಳ್ಳೆ ಟೇಸ್ಟಾಗಿ ಬಂದಿತ್ತು. ಸೊ ಮನೇಲಿ ಟ್ರೈ ಮಾಡಿ ನೀವು ಸಹ. ಇನ್ನು ಈ ಕುಲ್ಫಿ ಇದು ಫಿಲ್ ಮಾಡ್ಕೊಳ್ತಾ ಇದ್ದೇನಲ್ಲ, ಇದನ್ನು ಗ್ಲಾಸಲ್ಲಿ ಇಟ್ಕೊಳ್ತಾ ಇದ್ದೇನೆ ನಾನು. ಯಾಕಂದರೆ ಅದು ಬಾಳೆ ಎಲೆ ಅಲ್ಲ, ಈಗ ನೀವು ಈ ಹಲಸಿನ ಎಲೆ ಎಲ್ಲ ಆದರೆ ಸ್ವಲ್ಪ ತಿಕ್ಕಿರ್ತದೆ ಎಲೆ, ನಿಲ್ಬೋದು ಅದು. ಸೊ ಇದು ಬಾಳೆ ಎಲೆ ತುಂಬ ತಿನ್ನಿರ್ತದಲ್ಲ, ಅದಕ್ಕೋಸ್ಕರ ನಾನು ಎಲ್ಲವನ್ನು ಒಂದೊಂದು ಕೋನನ್ನು ಒಂದೊಂದು ಗ್ಲಾಸಲ್ಲಿ ಹೀಗೆ ಹಾಕಿಟ್ಕೊಳ್ತಾ ಇದ್ದೇನೆ. ಸೊ ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ ಒಂದು ಏಯ್ಟ್ ಅವರ್ಸ್ ಬಿಟ್ಟು ನೋಡಿ ಇಷ್ಟು ದಪ್ಪ ಆಗಿದೆ ಇದು. ಸೊ ಆಫ್ಟರ್ ಏಯ್ಟ್ ಅವರ್ಸ್ ನಾನು ಇದನ್ನು ತೋರಿಸ್ ತೋರಿಸ್ತಾ ಇದ್ದೇನೆ ನಿಮಗೆ. ಸೊ ಇಲ್ಲಿ ನಾನು ಕುಲ್ಫಿ ಸ್ಟಿಕ್ ಕೂಡ ಇಟ್ಕೊಂಡಿದ್ದೇನೆ. ಸೊ ಅಂದರೆ ತುಂಬ ದೊಡ್ಡ ಸ್ಟಿಕ್ ಇತ್ತು, ಸೊ ನಾನು ಅದನ್ನು ಒಂದು ಸ್ಟಿಕ್ಕನ್ನು ಎರಡು ಪೀಸ್ ಮಾಡ್ಕೊಂಡಿದ್ದೇನೆ ನೋಡಿ. ಇನ್ನು ಇದನ್ನು ಬಾಳೆಲೆ ಬಿಡಿಸ್ಕೊಳ್ತಾ ಇದ್ದೇನೆ ನೋಡಿ, ಎಷ್ಟು ಚಂದ ಬಂದಿದೆ ನೋಡಿ ಕೋನಿದು. ಸೊ ಇದಕ್ಕೆ ಈ ಸ್ಟಿಕ್ಕನ್ನು ಹಾಕಿಕೊಳ್ಳುವಂಥದ್ದು ಆಯಿತಾ ನೋಡಿ. ಸೊ ಫೈನಲಿ ಕುಲ್ಫಿ ರೆಡಿ ಆಯಿತು. ತುಂಬ ಈಸಿ ಇದೆ, ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ನೋಡಿ, ಇದು ಎಲ್ಲರೂ ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ಸೊ ಎಲ್ಲ ಈ ಬಾಳೆಲೆ ಕೋನಿದೆ ನೋಡಿ, ಅದಕ್ಕೆ ನಾನು ಇದರ ಸ್ಟಿಕ್ ಆಲ್ರೆಡಿ ಇಟ್ಕೊಂಡಿದ್ದೇನೆ. ಸೊ ಸ್ಟಿಕ್ ಇಟ್ಕೊಂಡು ನಾನು ಬಿಡಿಸ್ಕೊಳ್ತಾ ಇದ್ದೇನೆ, ಆಗ ಬಿಡಿಸಲಿಕ್ಕೆ ಕೂಡ ಈಸಿ ಆಗ್ತದೆ ನಿಮಗೆ. ಸೊ ಬೆಸ್ಟ್ ಅಂತ ಹೇಳ್ಬೋದು ಇದು. ಒಂದ್ಸಲ ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಅದೇ ಥರ ಮನೇಲಿ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೇಗಿತ್ತು ಅಂತ ತಿಳಿಸಿ. ಸೊ ಇದೇ ಥರ ಬಜೆಟ್ ಫ್ರೆಂಡ್ಲಿ ವೀಡಿಯೋಸ್ ಜೊತೆ ಮತ್ತೆ ಸಿಗ್ತಾ ಇರ್ತೇನೆ. Till then take care, bye and don't forget to subscribe our Pepper Hub YouTube channel.